ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ಪ್ರೇಮದ ಜ್ವಾಲೆ 28ರ PROMO. ಸುಪ್ತ ಪತಿ ಮನೆಯೊಳಗೆ ಬರುವ ಮೊದಲೇ ಹೇಗಾದರೂ ಗಾಡಿ ಹತ್ತಬೇಕೆಂದುಕೊಂಡು ಆತಂಕದಿಂದಲೇ ಹೆಚ್ಚು ಕಡಿಮೆ ಓಡಿಕೊಂಡೇ ಮನೆಯ ಮುಖ್ಯ ದ್ವಾರದತ್ತ ಬರುವುದು, ಭವಿಷ್ ಮನೆಯೊಳಗೆ ಬರುವುದು ಸರಿಹೋಗಿತ್ತು. ಅವನಿಗೆ ಗುದ್ದಿಬಿಟ್ಟಿದ್ದಳು. ಅವಳು ನೋಡುವಾಗ ದೂರದಲ್ಲಿದ್ದವ ಅದಾವ ಗಳಿಗೆಯಲ್ಲಿ ಒಳಗೆ ಬಂದುಬಿಟ್ಟನು. ನಿಶಾಳೊಂದಿಗೆ ಕೋಪಿಸಿಕೊಂಡು ಅವಳನ್ನು ಒಬ್ಬಳನ್ನೇ ರೋಡ್ ಮಧ್ಯೆ ಬಿಟ್ಟು ಹೊರಟಿದ್ದ ಭವಿಷ್. ಸಾರಿ ಕಣೋ, ನಿನ್ನ ಹತ್ರ ಬರೋಕೆ ಹೇಳಿ ಈಗ ಪೋಸ್ಟ್ಪೋನ್ ಮಾಡ್ತಾ ಇರೋದಕ್ಕೆ. ಮತ್ತೆ ನಿನ್ನ ಹೆಂಡ್ತಿ ಹೇಗಿದ್ದಾಳೆ? ಬರ್ತಾ ಅವಳನ್ನು ಕರ್ಕೊಂಡು ಬಾ. ನಿಮ್ಮ ಮದುವೆಯ ಸಂದರ್ಭದಲ್ಲಿ ನಾವಿಬ್ಬರು ಫಾರಿನ್ನಲ್ಲಿದ್ವಿ, ಮಗನ ಮನೆಗೆ ಹೋಗಿದ್ವಲ್ಲ. ಸೊ ನಿನ್ನ ಆಂಟಿ ನಿನ್ನ ಹೆಂಡ್ತೀನ ಇದುವರೆಗೂ ನೋಡೇ ಇಲ್ಲ. ನನ್ನ ಮಿಸೆಸ್ ಹೇಳ್ತಾ ಇದ್ಲು, ಸುಪ್ತಾನ ಕರ್ಕೊಂಡು ಬರದೇ ಇದ್ರೆ ವಿಶುಗೆ ಮನೆಯೊಳಗೆ ಎಂಟ್ರಿ ಇಲ್ಲ ಅಂತ. ಹೋಮ್ ಮಿನಿಸ್ಟರ್ ಮಾತು ಮೀರಿದ್ರೆ ನಂಗೂ ಮನೆಯೊಳಗೆ ಎಂಟ್ರಿ ಸಿಗುತ್ತೋ ಇಲ್ವೋ ಎಂದ ಪ್ರತಾಪ್ ಅವರು ಗಹಗಹಿಸಿ ನಕ್ಕರು. ಅವರ ಮಾತು ಕೇಳಿ ಆಶ್ಚರ್ಯಚಕಿತನಾಗಿದ್ದ ಭವಿಷ್ ಹೇಳಿದ, ಏನಂಕಲ್ ನೀವು ಊರಿಗೆ ದೊಡ್ಡ ಲಾಯರು, ಶತ್ರುಗಳಿಗೆ ಸಿಂಹ ಸ್ವಪ್ನ. ನಿಮ್ಮನ್ನ ಕಂಡ್ರೆ ಎದುರು ಪಾರ್ಟಿಯ ಲಾಯರ್ ಕೂಡ ಒಂದು ಕ್ಷಣ ಆದರೂ ಭಯಪಡ್ತಾರೆ. ಅಂಥದ್ರಲ್ಲಿ ಹೆಂಡ್ತಿಗೆ ಅಷ್ಟೊಂದು ಹೆದರ್ತೀರಲ್ಲ. ನಾನು ನನ್ನ ಹೆಂಡ್ತಿಯನ್ನ ಕರ್ಕೊಂಡು ಬಂದರೆ ಆಂಟಿ ಅವಳಿಗೆ ಕೋಚಿಂಗ್ ಕೊಟ್ಬಿಟ್ರೆ ನನಗೆ ಕಷ್ಟ ಆಗುತ್ತೆ. ನಾನು ಮಾತ್ರ ಬರ್ತೀನಿ ಇಂದು ಅಲ್ಲಿಗೆ ಪತ್ನಿಯನ್ನು ಕರೆದೊಯ್ಯುವ ಮನಸ್ಸಿಲ್ಲದೆ ಹೇಳಿದ್ದ ಭವಿಷ್. ಹಾಗಾದರೆ ನಿಂಗೆ ನಮ್ಮನೇಲಿ ಎಂಟ್ರಿ ಇಲ್ಲ ಬಿಡು. ಅದೇನೇ ಅನ್ಕೋ, ನಿನ್ನ ಸರಿಯಾಗಿ ಬಗ್ಗಿಸಬೇಕಾದ್ರೆ ನಮ್ಮ ಹುಡುಗಿಗೆ ಕೋಚಿಂಗ್ನ ಅವಶ್ಯಕತೆ ತುಂಬ ಇದೆ. ಅದಕ್ಕೆ ನನ್ನ ಹೆಂಡ್ತಿಗಿಂತ ಉತ್ತಮ ವ್ಯಕ್ತಿ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ. ಅದು ಇವತ್ತಿಂದಾನೇ ಶುರುವಾಗಲಿ ಬಿಡು. ಮತ್ತೆ ಬರ್ತಾ ನಾನು ಹೇಳಿರೋ ಮಾತು ಜ್ಞಾಪಕದಲ್ಲಿ ಇಟ್ಟುಕೊಂಡು ನಮ್ಮ ಹುಡುಗಿನ ಕರ್ಕೊಂಡು ಬರಲೇಬೇಕು. We will see later, take care, bye. ಅವರಿಂದ ಬೀಳ್ಕೊಟ್ಟವನು ನೇರವಾಗಿ ಮನೆಗೆ ಬಂದಿದ್ದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.